ಓಂ ಶ್ರೀ ಗುರುಭ್ಯೋ ನಮಃ. ನೋಡಿ ವೀಕ್ಷಕರೇ, ಶನಿಯ ಸಾಡೆ ಸಾತಿಯ ಪ್ರಭಾವ ಅಂದ ಕೂಡಲೇ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಜನರು ತುಂಬ ಹೆದರಿ ಬಿಡ್ತಾರೆ. ಅದರಲ್ಲಂತೂ ಈಗ ಸದ್ಯ ಕುಂಭ, ಮೀನ ಮತ್ತು ಮೇಷ ರಾಶಿಯವರಿಗೆ ಸಾಡೆ ಸಾತಿಯ ಕಾಲಾವಧಿ ನಡೀತಾ ಇದೆ. ಅದರಲ್ಲಿ Kumbha Rashi ಯ ವಿಚಾರವನ್ನು ಮಾಡಿದಾಗ ನೋಡಿ, ಸುಮಾರು ಇನ್ನೂ ಜೂನ್ 2027ರವರೆಗೆ Kumbha Rashi ಯವರಿಗೆ ಶನಿಯ ಸಾಡೆ ಸಾತಿಯ ಪ್ರಭಾವ ಮುಂದುವರಿಯುತ್ತೆ. ಸೊ ಹಾಗಾಗಿ ಈ ಕಾಲದಲ್ಲಿ ನೋಡಿ, ಅನಾವಶ್ಯಕವಾಗಿ ಒಂದಷ್ಟು ಶಾರೀರಿಕವಾಗಿ ಮಾನಸಿಕವಾಗಿ ತೊಂದರೆ ಆಗುವಂಥ ಸಹಜ. ಅದರಂತೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲೂ ಕೂಡ ಅಡಚಣೆ ಬರುವಂಥದ್ದು ಸಾಧ್ಯತೆ ಇರುತ್ತೆ. ಆದರೆ ಹಾಗಂತ ಕೇವಲ ಶನಿಯ ಸಾಡೆ ಸಾತಿಯ ಅವಧಿಯಲ್ಲಿ ಕೇವಲ ತೊಂದರೆ ಆಗುತ್ತೆ ಅಂತ ಅನ್ನೋದು ತುಂಬ ತಪ್ಪು ಕಲ್ಪನೆ. ಶನಿ ಯೋಗಕಾರಕನಾಗಿರುವಂಥ ಗ್ರಹ ಇರೋದ್ರಿಂದ ಈ ಸಾಡೆ ಸಾತಿಯ ಅವಧಿಯಲ್ಲೂ ಕೂಡ ವಿಶೇಷವಾದಂಥ ಕೆಲಸ ಕಾರ್ಯಗಳಾಗುವಂಥ ಸಾಧ್ಯತೆ Kumbha Rashi ಯವರಿಗೆ ಕೊನೆ ಅವಧಿ ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ. ಸೊ ಈ ಕಾಲಾವಧಿಯಲ್ಲಿ ಮದುವೆ ಆಗುವಂಥ ಕೆಲಸ ಇರ್ಬೋದು, ಮನೆ ಕೆಲಸ ಕಟ್ಟುವಂಥ ಕೆಲಸ ಇರ್ಬೋದು, ಅನೇಕ ದೊಡ್ಡ ಕೆಲಸಗಳು ಈ ಶನಿಯ ಸಾಡೆ ಸಾತಿಯ ಅವಧಿಯಲ್ಲಿ ಸಾಧ್ಯತೆ ಇದೆ. ಆದರೂ ಕೂಡ ನೋಡಿ, ಈ ಸಾಡೆ ಸಾತಿಯ ನಿವಾರಣೆಗಾಗಿ ಒಂದಷ್ಟು ಶಾಸ್ತ್ರದಲ್ಲಿ ಉಪಾಯವನ್ನು ಹೇಳಿದ್ದಾರೆ ನೋಡಿ. ಪ್ರತಿನಿತ್ಯ ತಪ್ಪದೆ ಶನಿಯ ಸ್ತೋತ್ರವನ್ನು ಪಠನ ಮಾಡತಕ್ಕದ್ದು, ಆಂಜನೇಯನ ದರ್ಶನವನ್ನು ಮಾಡೋದು ಕೂಡ ಶನಿಯ ಸಾಡೆ ಸಾತಿಗೆ ಒಂದು ಪರಿಹಾರ, ಅತ್ಯುತ್ತಮವಾದಂಥ ಪರಿಹಾರ. ಅದರ ಜೊತೆ ಜೊತೆಗೆ ನೋಡಿ, ಶಾಸ್ತ್ರ ಹೇಳುತ್ತೆ ಭೂತಾಧಿಪತಿಯ ಪರಿಹಾರವನ್ನು ಮಾಡ್ಕೊಳ್ಳಿ. ಭೂತಾಧಿಪತಿಯ ಪರಿಹಾರ ಅಂತಂದರೆ ಈಶ್ವರನ ಆರಾಧನೆ, ರುದ್ರನ ಆರಾಧನೆ, ರುದ್ರಾಭಿಷೇಕಾದಿಗಳನ್ನು ಮಾಡಿಕೊಳ್ಳೋದು, ಇದು ಕೂಡ ಶನಿಯ ಸಾಡೆ ಸಾತಿಯ ಪರಿಹಾರವನ್ನು ಸೂಚಿಸುತ್ತೆ. ಅದರ ಜೊತೆಗೆ ಸಾಧ್ಯತೆ ಇತ್ತು ಅಂತಂದರೆ ಯಾವಾಗಾದರೂ ಒಂದು ಶನಿ ಶಾಂತಿಯನ್ನು ಮಾಡಿಕೊಂಡಿದ್ದಾದರೆ ವಿಶೇಷವಾಗಿ Kumbha Rashi ಯವರಿಗೆ ಈ ಲಾಸ್ಟ್ ಒಂದು ಕೊನೆಯ ಪೀರಿಯಡ್ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಒಳ್ಳೆಯದಾಗಲಿ, ನಮಸ್ಕಾರ.